ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನೋಡಿ, ಇವತ್ತು ನಕ್ಷತ್ರಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದೇನೆ. ಹಾಗೆ ಇವತ್ತು ಮುಖ್ಯವಾಗಿ ಒಂದು ಸ್ಪೆಷಲ್ ನಕ್ಷತ್ರ ಪರ್ಟಿಕ್ಯುಲರ್, ಯಾಕಂದ್ರೆ ಜನ ಆ ನಕ್ಷತ್ರದ ಹೆಸರು ಕೇಳಿದ್ರೇನೆ ತುಂಬಾ ಜನ ಅದ್ರ ಬಗ್ಗೆ ನೆಗೆಟಿವ್ ಮಾತಾಡ್ತಾರೆ. ಹಾಗೆ ಆ ನಕ್ಷತ್ರವನ್ನ ಏನಕ್ಕೂ ಬೇಡ ಅನ್ನೋ ರೀತಿಯಲ್ಲಿ ವರ್ತಿಸ್ತಾರೆ. ಆ ನಕ್ಷತ್ರದ ಬಗ್ಗೆ ನಿಮ್ಗೆ ಕೆಲವೊಂದು ಮಾಹಿತಿಗಳನ್ನ ಹೇಳ್ತಾ ಹೋಗ್ತೇನೆ, ಬನ್ನಿ. moola Nakshatra. moola Nakshatra ಅಂದ್ರೇನೆ ಜನ ಅಯ್ಯೋ ಮೂಲ ನಕ್ಷತ್ರನ ಅಂತ ಕೇಳ್ತಾರೆ. ಯಾಕಪ್ಪ ಅದು ನಕ್ಷತ್ರದಲ್ಲಿ ಒಂದು ನಕ್ಷತ್ರ, ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಅದು ಕೂಡ ಒಂದು ನಕ್ಷತ್ರ ಆಗಿರುತ್ತೆ. ಹಾಗೆ moola Nakshatra ಅಂದ್ರೆ ಹಂಗಾದ್ರೆ ಅದ್ರಲ್ಲಿ ಯಾರು ಹುಟ್ಟಬಾರ್ದಾ, ಅದ್ರಲ್ಲಿ ಯಾರು ಮದ್ವೆನೇ ಮಾಡ್ಕೊಳ್ಬಾರ್ದಾ, ಅದ್ರಲ್ಲಿ ಯಾರು ಜೀವಂತವಾಗಿ ಇರ್ಬಾರ್ದಾ, ಇದೆಲ್ಲ ಕೂಡ ಪ್ರಶ್ನೆ. ಎಲ್ರಿಗೂ ಕಾಡ್ತಾ ಇರೋಂತ ಇದು ಒಂದು ಯಕ್ಷ ಪ್ರಶ್ನೆ ಆಗಿರುತ್ತೆ. ನೋಡಿ, moola Nakshatra. moola Nakshatra ಅಂದ್ರೆ ತುಂಬಾ ಅದು ಕೇತುವಿನ ನಕ್ಷತ್ರ. ಆ ಮೂಲ ನಕ್ಷತ್ರಕ್ಕೆ ಇರೋ ಒಂದು ಪಾಸಿಟಿವ್ ಹೇಗೆ ಅಂತಂದ್ರೆ ಆ ನಕ್ಷತ್ರದಲ್ಲಿ ಹುಟ್ಟಿರೋರು ತುಂಬಾ ಪುಣ್ಯ ಮಾಡಿರ್ತಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಮೂಲ ನಕ್ಷತ್ರದವರು ತುಂಬಾ ರಿಚ್ ಪೀಪಲ್ಸ್ ಆಗ್ತಾರೆ. ಅವ್ರ ಮನ್ಸ್ ಮಾಡಿದ್ರೆ ಅವರ ಒಂದು ಜಾತಕದಲ್ಲಿ ಅವರ ಯೋಗ ಏನಾದ್ರೂ ಅವ್ರಿಗೆ ಕೈ ಕೊಟ್ಟಾಗ, ಕೈ ಸೇರಿದಾಗ, ಅವರ ದಶಾಭುಕ್ತಿ ಏನಾದ್ರೂ ಅವರ ಇನ್ ಟೈಮ್ ಅಂದ್ರೆ ಹುಟ್ಟಿದಾಗಿಂದ ಈ ಮಧ್ಯ ವಯಸ್ಸಲ್ಲಿ ಏನಾದ್ರೂ ಮೂಲ ನಕ್ಷತ್ರದವ್ರಿಗೆ ಅವರ ದಶ ಭುಕ್ತಿ, ಅವರ ಗ್ರಹಗಳು ಏನಾದ್ರೂ ಸಾಥ್ ಕೊಟ್ರೆ ಮಾತ್ರ ಸಿಕ್ಕಾಪಟ್ಟೆ ರಿಚ್ ಪೀಪಲ್ಸ್, ಆಲ್ ಆಲ್ಮೋಸ್ಟ್ ತುಂಬಾ ರಿಚ್ ಪೀಪಲ್ಸ್ ಎಲ್ಲ ಮೂಲ ನಕ್ಷತ್ರದವರೇ ಆಗಿರ್ತಾರೆ. ಹಾಗಾಗಿ moola Nakshatra ಅಂದ್ರೆ ಸಾಮಾನ್ಯ ಅಲ್ಲ, ತುಂಬಾ ಗ್ರೇಟ್ ಅಂತಾನೆ ಹೇಳ್ಬೋದು. ಯಾಕೆ moola Nakshatra ಅಂದ್ರೆ ಅಷ್ಟ್ ಎದುರ್ಕೊಳ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಯಾವ್ದಾದ್ರು ಒಂದು ನಕ್ಷತ್ರದಲ್ಲಿ ಮದ್ವೆ ಮಾಡ್ಬಾರ್ದು ಅಂತ ಹೇಳಿರ್ತಾರೆ, ಆದ್ರೆ ಆ ನಕ್ಷತ್ರದವ್ರನ್ನ ಮದ್ವೆ ಆಗ್ಬಾರ್ದು ಅಂತ ಹೇಳಿರಲ್ಲ. ಹಾಗಾಗಿ ಇದೆಲ್ಲ ಈ ಮೂಢನಂಬಿಕೆಗಳಿಂದ moola Nakshatra ಅಂದಿದ ತಕ್ಷಣ ನಕ್ಷತ್ರಕ್ಕೆ ಒಂದು ತುಂಬಾ ಕೆಟ್ಟ ಕಳಂಕವನ್ನೇ ತಂದಿಟ್ಟಿರ್ತಾರೆ. ಅದೆಲ್ಲ ಕೂಡ ಸುಳ್ಳು. ಯಾಕಂದ್ರೆ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಅದು ಒಂದು ನಕ್ಷತ್ರ ಆಗಿರುತ್ತೆ. moola Nakshatra ಧನಸ್ಸು ರಾಶಿಯಲ್ಲಿ moola Nakshatra ಬರುತ್ತೆ. ಹಾಗೆ ನಕ್ಷತ್ರಾಧಿಪತಿ ಕೇತು ಕೂಡ ಆಗಿರ್ತಾರೆ, ರಾಶಿಯ ಅಧಿಪತಿ ಗುರು ಆಗಿರ್ತಾರೆ. ನೋಡಿ, ಕೇತು ಎಷ್ಟು, ಈ ಕೇತು ಅಂದ್ರೆ ಜ್ಞಾನಕಾರಕ ಅಂತ ಹೇಳ್ತೀವಿ. ಹಾಗೆ ಗುರು, ಗುರು ಅಂತಂದ್ರೆ ನಾವು ಗುರುಗಳನ್ನ ಒಂದು ದೈವವಾಗಿ ಆರಾಧಿಸ್ತೀವಿ. ಈ ಎರಡೂ ಕೂಡ, ಯಾಕಂದ್ರೆ ಧನಸ್ಸು ರಾಶಿ, ಕೇತು, ಗುರು ಈ ಮೂರು ಕೂಡ ಈ ಮೂಲ ನಕ್ಷತ್ರಕ್ಕೆ ಅಡಿಕ್ಟ್ ಆಗಿರ್ತಾರೆ. ಹಾಗೆ moola Nakshatra ಬಂದು ಆ ನಕ್ಷತ್ರದ ಅಧಿದೇವತೆ ಬಂದು ಹನುಮಂತ ಆಗಿರ್ತಾರೆ. ಹನುಮಂತ ಅಂದ್ರೆ ಗೊತ್ತಲ್ಲ, ರಾಮನ ಬಂಟ, ಸೀತಾಮಾತೆಯ ಆಪ್ತ ಪರಿಪಾಲಕ ಅಂತಾನೆ ಹೇಳ್ಬೋದು. ಹಾಗೆ moola Nakshatra ರಾಕ್ಷಸ ಗಣಕ್ಕೆ ಬರುತ್ತೆ. ಮೂಲ ನಕ್ಷತ್ರದವ್ರಿಗೆ ಕೇತು ದಶೆ ಏಳು ವರ್ಷ ಬರುತ್ತೆ.
ಹಾಗೆ ಈ ನಕ್ಷತ್ರದ ಎಲ್ಲಾ ಪಾದಗಳಿಗೂ ಒಂದೊಂದು ಅಕ್ಷರ ಇರುತ್ತೆ. ಅದೇ ವೈ, ಯಾ, ಯೋ, ಬಾ, ಬಿ ಅನ್ನೋದು ಈ ನಕ್ಷತ್ರದ ನಾಲ್ಕು ಪಾದಕ್ಕೂ ಬರುತ್ತೆ. ಕೇತು ಗ್ರಹ ವೃಷಭ ರಾಶಿ ಹಾಗೂ ತುಲಾ ರಾಶಿ, ತುಲಾ ರಾಶಿಯಲ್ಲಿ ಸಂಚಾರ ಮಾಡುವಾಗ ತುಂಬಾ ಶುಭ ಫಲಗಳನ್ನ ಕೊಡ್ತಾನೆ ವೃಷಭ ರಾಶಿಯಲ್ಲಿ ಮತ್ತೆ ಆ ತುಲಾ ರಾಶಿಯಲ್ಲಿ. ಹಾಗೆ ಕೇತು ಕುಜನ ರಾಶಿಯಲ್ಲಿ ಅಂದ್ರೆ ಮೇಷ ಮತ್ತೆ ವೃಶ್ಚಿಕ ರಾಶಿಯಲ್ಲಿ ಕೂಡ ಒಳ್ಳೆ ಫಲವನ್ನ, ಶುಭ ಫಲವನ್ನ ಕೊಡ್ತಾನೆ ಅಂತ ಹೇಳ್ತೀನಿ. ಕೇತು ಗ್ರಹಕ್ಕೆ ಯಾವುದೇ ಒಂದು ಉಚ್ಚ ಸ್ಥಾನ ಆಗ್ಲಿ ನೀಚ ಸ್ಥಾನ ಆಗ್ಲಿ ಇರೋದಿಲ್ಲ. ನೋಡಿ, ಇವರ ಒಂದು ಸ್ವಭಾವ ಮೂಲ ನಕ್ಷತ್ರದವ್ರದ್ದು ತುಂಬಾ ಸಾಫ್ಟ್ ನೇಚರ್, ಮಧುರವಾಗಿ ಮಾತಾಡುವಂಥದ್ದು, ತುಂಬಾ ಶಾಂತಿ ಪ್ರಿಯರು ಅಂತ ಕೂಡ ಹೇಳ್ಕೋಬಹುದು. ಜೀವನದಲ್ಲಿ ಇವರು ಕೆಲವು ಮೌಲ್ಯಗಳನ್ನ ಇವರು ಪಾಲಿಸುವಂತವ್ರು, ಕೆಲವು ಮೌಲ್ಯಗಳನ್ನ ಅಳವಡಿಸ್ಕೊಂಡಿರ್ತಾರೆ ಅಂತ ಕೂಡ ಹೇಳ್ಬೋದು. ಹಾಗೆ ಎಲ್ಲಾ ಪರಿಸ್ಥಿತಿನೂ ಎದ್ ಎದುರಿಸುವಂತ ಒಂದು ಶಕ್ತಿ ಈ ಮೂಲ ನಕ್ಷತ್ರದವ್ರಿಗಿರುತ್ತೆ. ಅವರು ಯಾವುದೇ ನೆಗೆಟಿವ್ ಬರ್ಲಿ, ಯಾವುದೇ ಪಾಸಿಟಿವ್ ಬರ್ಲಿ, ಯಾರಾದ್ರೂ ಹೀಯಾಳಿಸ್ಲಿ ಅವ್ರನ್ನ, ಎಲ್ಲವನ್ನು ಕೂಡ ಒಂದೇ ರೀತಿಯಲ್ಲಿ ನಿಭಾಯಿಸ್ತಾರೆ. ಹಾಗಾಗಿ ಅವ್ರು ಯಾವತ್ತೂ ಹಿಗ್ಗೋದು ಇಲ್ಲ, ಕುಗ್ಗೋದು ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಪರಿಶುದ್ಧ ಹೃದಯ ಇರೋರು ಕೂಡ ಈ ಮೂಲ ನಕ್ಷತ್ರದವರೇ ಆಗಿರ್ತಾರೆ. ಮತ್ತೆ ಇವರು ಹೇಗಪ್ಪ ಅಂತಂದ್ರೆ, ನಾಳೆ ನಾನು ಏನ್ ಮಾಡ್ತೀನಿ, ನಾಳಿನ ಬಗ್ಗೆ ಚಿಂತೆ ಮಾಡಲ್ಲ, ಆದ್ರೆ ಧೈರ್ಯವಾಗಿರ್ತಾರೆ. ನಾಳೆ ನಾನು ಏನ್ ಮಾಡ್ಬೇಕು, ನಾನು ಹೇಗಿರ್ಬೇಕು, ನಾಳೆದು ಹೇಗೆ ಅನ್ನೋದನ್ನ ಇವತ್ತೇ ಅವರು ಕ್ಯಾಲ್ಕುಲೇಟ್ ಮಾಡ್ತಿರ್ತಾರೆ. ಅಂದ್ರೆ ನಾಳಿನ ಒಂದು ಜೀವನವನ್ನ ಅವರ ಮೈಂಡ್ ಅಲ್ಲಿ ಪ್ರಿಸರ್ವೇಟಿವ್ ಮಾಡ್ತಾ ಹೋಗ್ತಾರೆ. ಹಾಗೆ ಇವ್ರಿಗೆ ಮತ್ತೆ ಇವ್ರು ತುಂಬಾ ಹಠಮಾರಿಗಳು ಕೂಡ ಆಗಿರ್ತಾರೆ. ಹಠಮಾರಿ ಅಂತಂದ್ರೆ ಸೈಲೆಂಟ್ ಹಠಮಾರಿಗಳು. ನಾವು ಸೈಲೆಂಟ್ ಕಿಲ್ಲರ್ ಅಂತ ಏನ್ ಹೇಳ್ತೀವಿ ಅದು ಕೂಡ ಇವರೇ ಆಗಿರ್ತಾರೆ. ಅಂದ್ರೆ ಸೈಲೆಂಟ್ ಆಗಿದ್ದು ಯೋಜನೆಗಳನ್ನ ಹಾಕೊಳ್ತಾ ಹೋಗೋದು, ಅದು ಯಾವುದೇ ಒಂದು ಒಳ್ಳೇದಾಗಿರ್ಬೋದು ಕೆಟ್ಟದ್ದಾಗಿರ್ಬೋದು, ಇದನ್ನ ಅವರು ಸೈಲೆಂಟ್ ಆಗಿ ಅವ್ರು ಅಬ್ಸರ್ವ್ ಮಾಡಿ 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 ಅದೊಂದು ಕಾರ್ಯರೂಪಕ್ಕೆ ತರೋವರೆಗೂ ಕೂಡ ಈ ಮೂಲ ನಕ್ಷತ್ರದವರು ಬಿಡಲ್ಲ. ಆದ್ರೆ ಅವ್ರ ಏನೇ ಮಾಡಿದ್ರು ಇವರೇ ಮಾಡಿದಾರೆ ಅಂತ ಪತ್ತೆ ಮಾಡೋದು ತುಂಬಾ ಕಷ್ಟ ಇರುತ್ತೆ ಮೂಲ ನಕ್ಷತ್ರದವ್ರನ್ನ, ಅಷ್ಟು ಟ್ಯಾಲೆಂಟ್ ಅವರಾಗಿರ್ತಾರೆ. ಹಾಗೆ ಇವ್ರಿಗೆ ಎಲ್ಲಾ ಕ್ಷೇತ್ರದಲ್ಲೂ ಮೂಲ ನಕ್ಷತ್ರದವರು ತುಂಬಾ ಚೆನ್ನಾಗಿರ್ತಾರೆ. ಫಿಲಮ್ ಅಲ್ಲಿ, ಫಿಲಂ ಲ್ಯಾಂಡ್ ಅಲ್ಲಿ ನೋಡಿ ತುಂಬಾ ಚೆನ್ನಾಗಿರ್ತಾರೆ. ರಾಜಕೀಯಕ್ಕೆ ಹೋಗ್ತಾರ, ತುಂಬಾ ಚೆನ್ನಾಗಿರ್ತಾರೆ. ನೇಮು ಫೇಮು ಮಾಡುವಂತವ್ರು ಮೂಲ ನಕ್ಷತ್ರದವರೇ ಆಗಿರ್ತಾರೆ. ಹಾಗೆ ಇವ್ರಿಗೆ ಏನಪ್ಪಾ ಒಂದೇ ಒಂದ್ ನೆಗೆಟಿವ್ ಅಂದ್ರೆ, ಮದ್ವೆ ಆಗ್ತಾರೆ ಆದ್ರೆ ಸುಖ ಇರಲ್ಲ, ಡಿಸ್ಟರ್ಬೆನ್ಸ್ ಇರುತ್ತೆ ಅಷ್ಟೇ, ಲೈಫ್ ಡಿಸ್ಟರ್ಬೆನ್ಸ್ ಇರುತ್ತೆ. ಹಂಗಂತ ಏನು ಇಬ್ರು ಬಿಟ್ಬಿಟ್ ಬಿಟ್ಬಿಟ್ಟು ಏನು ಹೋಗಲ್ಲ, ಇಬ್ರು ದೂರ ಆಗ್ಬಿಡಲ್ಲ. ಎಲ್ಲಾರು ಹೇಳ್ತಾರೆ ಮೂಲ ನಕ್ಷತ್ರದವ್ರಿಗೆ ಮದ್ವೆ ಮಾಡ್ಕೊಬಿಟ್ರೆ ಗಂಡ ತೀರೋಗ್ಬಿಡ್ತಾನೆ, ನಮ್ಗ ಆ ಹುಡ್ಗಿ ಬೇಡ. ಮೂಲ ನಕ್ಷತ್ರದ ಹುಡುಗನ್ನ ಮದ್ವೆ ಮಾಡ್ಕೊಬಿಟ್ರೆ ಹುಡ್ಗಿ ಸತ್ತೋಗ್ಬಿಡ್ತಾಳೆ, ನಮ್ಮ ಹುಡ್ಗ ಬೇಡ.
ಆಯ್ತು, ಕೋಟ್ಯಾಧೀಶ್ವರರು ಮೂಲ ನಕ್ಷತ್ರದವ್ರು ಬಂದ್ಬಿಟ್ಟು ಒಂದ್ ಬಡವ್ರ ಮನೇಲಿ ನನಗೆ ಹೆಣ್ಣು ಬೇಕು ಅಂದ್ರೆ ಬಿಟ್ಬಿಡ್ತಾರ? ಕೊಡ್ತಾರೆ. ಯಾಕಂದ್ರೆ ಐಶ್ವರ್ಯ ಆಸ್ತಿ ಎಲ್ಲ ಇರುತ್ತಲ್ಲ, ಅಲ್ಲಿ ನಕ್ಷತ್ರ ನಿಮ್ಗೆ ಕಣ್ಣಿಗೆ ಕಾಣಿಸಲ್ಲ. ಏನಾದ್ರೂ ಆಗ್ಲಿ ನಮ್ಗೇನ್ ಬೇಕು, ಚೆನ್ನಾಗಿದ್ದರ್ರಿ. ಅದೇ ರೀತಿ ಅದೇ ಹುಡುಗಿ ತುಂಬಾ ರಿಚ್ ಆಗಿದ್ದು, ಹುಡುಗ ಬಡವನಾಗಿದ್ದು, ಮೂಲ ನಕ್ಷತ್ರ ಹುಡುಗಿದ್ದು ಇದ್ರೇನು ಬೇಜಾನ್ ಕೊಡ್ತಾರೆ, ಮಾಡ್ಕೋಬಹುದು. ಅವಾಗ ನಕ್ಷತ್ರ ಅಡ್ಡ ಬರಲ್ಲ ಅಲ್ಲ. ಇದು ಏನಂದ್ರೆ ನಾರ್ಮಲ್ ಆಗಿ ನಮ್ಗಿಂತ ಕೆಳಮಟ್ಟದವರು ನಮ್ಗಿಂತ ಮೇಲ್ಮಟ್ಟದವರು ಇದ್ದಾಗ ಅಡ್ಜಸ್ಟ್ಮೆಂಟ್ ಅಲ್ಲಿ ಮದ್ವೆ ಮಾಡ್ಕೊಳ್ತಾರೆ. ಅಂದ್ರೆ ಯಾರು ಏನು ಕೆಟ್ಟಿಲ್ಲ. ನನ್ ಪ್ರಕಾರ ಮೂಲ ನಕ್ಷತ್ರದವರು ತುಂಬಾ ಚೆನ್ನಾಗಿ ಬದುಕಿದ್ದಾರೆ ಕೂಡ. ಮದ್ವೆಯಲ್ಲಿ ಸುಖ ಜೀವನ ಇರಲ್ಲ ಅಷ್ಟೇ, ಯಾವತ್ತಾದ್ರೂ ಒಂದಿನ ಹುಟ್ಟು ಸಾವು ಇದ್ದೇ ಇರುತ್ತೆ. ಹಂಗಂತ ಮಾಡ್ಕೊಂಡಿದ್ ತಕ್ಷಣನೇ ಸತ್ತೋಗ್ಬಿಡ್ತಾರೆ, ಹಂಗಾಗತ್ತೆ. ಹಂಗಾದ್ರೆ ಬೇರೆ ನಕ್ಷತ್ರದವ್ರಿಗೆ ಸಾಯಲ್ವಾ? ಬೇರೆ ನಕ್ಷತ್ರದವರೆಲ್ಲ ಬದುಕಿದಾರ? ಅದೆಲ್ಲ ಸುಳ್ಳು. ಈ ಒಂದು ಸುಳ್ಳು ಊಹಾಪೋಹಗಳಿಗೆ ದಯವಿಟ್ಟು ಕಿವಿ ಕೊಡ್ಬೇಡಿ. ಮೂಲ ನಕ್ಷತ್ರದವರು ತುಂಬಾ ಚೆನ್ನಾಗಿರ್ತಾರೆ. ಹಾಗೆ ಜೀವನವನ್ನ ಲೀಡ್ ಮಾಡ್ತಾರೆ. ಲೈಫ್ ಲೀಡ್ ಮಾಡೋದ್ರಲ್ಲಿ ನಂಬರ್ ಒನ್ ನಕ್ಷತ್ರ ಮೂಲ ನಕ್ಷತ್ರದವರೇ ಆಗಿರ್ತಾರೆ. ಮತ್ತೆ ಸ್ವಲ್ಪ ಆರ್ಥಿಕ ತೊಂದರೆ ಇರ್ಬೋದು, ಅದೇ ಅವ್ರಿಗೆ ದುಡಿಯೋ ಛಲ ಇರುತ್ತೆ. ಏನಾದ್ರೂ ಮಾಡ್ಬೇಕು ಮಾಡ್ಬೇಕು ಅನ್ನೋ ಛಲ ತುಂಬಾ ಮೂಲ ನಕ್ಷತ್ರದವ್ರಿಗೆ ಇರುತ್ತೆ. ಹಾಗೆ ನೋಡಿ, ಈ ಧನುರಾಶಿ ಮೂಲ ನಕ್ಷತ್ರದವ್ರಿಗೆ ಯಾವ ಒಂದು ಪ್ರಾಬ್ಲಮ್ ಇರಲ್ಲ. ಮದ್ವೆ ಸ್ವಲ್ಪ ಲೇಟ್ ಆಗಿ ಆಗ್ಬೋದು ಅಷ್ಟೇ. ಯಾಕೆ ಗೊತ್ತಾ ಮದ್ವೆ ಲೇಟ್ ಆಗಿ ಆಗತ್ತೆ? ಮೂಲ ನಕ್ಷತ್ರ ಮೂಲ ನಕ್ಷತ್ರ ನಮಗ್ ಬೇಡ ನಮಗ್ ಬೇಡ ಇದೇ ರೀತಿ ಹೇಳ್ಕೊಂಡ್ ಹೇಳ್ಕೊಂಡು ಮದ್ವೆ ಎಲ್ಲೋ ಎಳಿಬಹುದು ಹೊರ್ತು, ಲೇಟ್ ಆಗಿ ಆಗ್ಬೋದು ಹೊರ್ತು ಅವರ ಒಂದು ಪ್ರಾಬ್ಲಮ್ ಕೂಡ ಏನೂ ಇರಲ್ಲ. ಹಾಗೆ ನೋಡಿ, ಇವರು ಯಾವುದೇ ಒಂದು ಕೆಟ್ಟ ವಿಚಾರಕ್ಕೆ ಹೋಗಲ್ಲ, ಅನೈತಿಕ ಸಂಪಾದನೆಗಳಿಗೆಲ್ಲ ಹೋಗಲ್ಲ ಮೂಲ ನಕ್ಷತ್ರದವರು. ಅವ್ರು ಸ್ವಲ್ಪ ನೇರವಾಗೇ ಇರ್ಬೇಕು. ಸ್ವ ಸ್ವಾಭಿಮಾನ ಅನ್ನೋದಕ್ಕಿಂತ ಆ ನಿಯತ್ತಾಗಿರ್ಬೇಕು ಅಂತ ಅನ್ಕೊಳ್ಳೋರು, ನಿಯತ್ತಾಗಿ ಸಂಪಾದನೆ ಮಾಡ್ಬೇಕು ಅನ್ಕೊಳ್ಳೋರು. ಯಾವಾಗ್ಲೂನು ಆ ಈ ದೇವ್ರ ಕಾರ್ಯ ಅಂತ ಬಂದಾಗ ತುಂಬಾ ಯೋಚನೆ ಮಾಡಿ ಯಾವಾಗ್ಲೂ ದೇವ್ರ ಕಾರ್ಯದಲ್ಲಿ ಮುಳುಗಿರುವಂತ ನಕ್ಷತ್ರ ಕೂಡ ಈ ಮೂಲ ನಕ್ಷತ್ರದವರೇ ಆಗಿರ್ತಾರೆ. ಪರ್ಟಿಕ್ಯುಲರ್ ನೋಡಿ, ಈ ಮೂಲ ನಕ್ಷತ್ರದವರು ತುಂಬಾ ಯಾರು ರಿಚ್ ಆಗಿಲ್ಲ, ರಿಚ್ ಆಗಿರ್ತೀರಾ ಅವರೆಲ್ಲರಿಗೂ ಕೂಡ ಈ ಮೂಲ ನಕ್ಷತ್ರದವ್ರಿಗೆ ನಿಮ್ಗೆ ಒಂದು ಬ್ರೇಸ್ಲೆಟ್ ಬ್ರೇಸ್ಲೆಟ್ ಅಥವಾ ಅವ್ರಿಗೆ ಬೇಕಾಗಿರುವಂತ ಒಂದು ಸ್ಟೋನ್, ಅದ್ರಲ್ಲೂ ಧನಸ್ಸು ರಾಶಿ ಗುರುವಿನ ಒಂದು ಅನುಗ್ರಹ, ಗುರುವಿನ ಸ್ಟೋನ್ ಆಗಿರ್ಲಿ, ಬ್ರೇಸ್ಲೆಟ್ ಆಗಿರ್ಲಿ, ಇದನ್ನ ಯೂಸ್ ಮಾಡಿ. ಒಂದು ಸಣ್ಣ ಒಂದು ತುಂಡನ್ನ ನೀವು ಯೂಸ್ ಮಾಡಿ ಸಾಕು, ತುಂಬಾ ಪಾಸಿಟಿವ್ ಇರುತ್ತೆ. ಮತ್ತೆ ಅತಿ ಹೆಚ್ಚು ಯೆಲ್ಲೋ, ಈ ಗಂಧದ ಕಲರು, ಹನಿ ಕಲರು, ಇದನ್ನೆಲ್ಲ ಕೂಡ ಒಂದ್ ಎಲ್ಲೋ ಖರ್ಚಿಪು ಸದಾ ನಿಮ್ ಜೊತೆ ಇಟ್ಕೊಳ್ಳಿ. ಮೂಲ ನಕ್ಷತ್ರದವರು ತುಂಬಾ ಗ್ರೇಟ್ಫುಲ್ ಆಗಿರ್ತೀರಾ, ತುಂಬಾ ಪಾಸಿಟಿವ್ ಎನರ್ಜಿ ಕೊಡ್ತಾ ಹೋಗುತ್ತೆ. ಹಾಗೆ ಈ ಅರಳಿ ಮರವನ್ನ ಯಾವಾಗ್ಲೂ ಮುಟ್ಟುತ್ತಾ ಇರಿ ಅಥವಾ ಅದನ್ನ ಸುತ್ತುತ್ತಾ ಇರಿ. ಎಲ್ಲಾದ್ರೂ ನೋಡಿದಾಗ ಅರಳಿ ಮರವನ್ನ ಒಂದ್ ಐದ್ ನಿಮಿಷ ಅದ್ರ ಕೆಳಗಡೆ ನಿಂತು ಅದರ ಒಂದು ಗಾಳಿಯನ್ನ ಸೇವಿಸಿ ಸಾಕು. ಮೂಲ ನಕ್ಷತ್ರದವ್ರಿಗೆ ಅದೊಂದು ವೈಬ್ರೇಷನ್, ವೈಬ್ರೇಷನ್ ಅಂದ್ರೆ ನೀವೇನಾದ್ರೂ ಮನ್ಸಲ್ಲಿ ಥಿಂಕ್ ಮಾಡ್ತಿದ್ರೆ ಅದು ಕೂಡ ಅಲ್ಲಿ ಅಸ್ತು ಅಂತ ಆಗತ್ತೆ. ಹಾಗಾಗಿ ಮೂಲ ನಕ್ಷತ್ರದವ್ರು. ಹಾಗೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಮೂಲ ನಕ್ಷತ್ರದವರು ಯಾರಿಗೂ ಯಾವುದೇ ವಿಧವಾದ ಶಾಪಗಳನ್ನ ಹಾಕ್ಬೇಡಿ. ಯಾಕಂದ್ರೆ ನಿಮ್ಮ ಒಂದು ಶಾಪ ಕೂಡ ತಟ್ಟುಬಿಡುತ್ತೆ. ಯಾಕಂದ್ರೆ ಮೊದ್ಲೇ ಕೇತು ನಕ್ಷತ್ರ, ಹಾಗಾಗಿ ಮೂಲ ನಕ್ಷತ್ರದವರು ನೊಂದಿರೋರು ಜಾಸ್ತಿ ಇರ್ತಾರೆ, ನೊಂದು ಬೆಂದಿರೋರು ಜಾಸ್ತಿ ಇರ್ತಾರೆ. ಹಾಗಾಗಿ ಆ ಒಂದು ನೀವು ನೊಂದ್ಕೊಂಡು ಏನಾದ್ರು ಅಂದ್ರೆ ಅದು ನಿಜ ರೂಪಕ್ಕೆ ಬಂದ್ಬಿಡುತ್ತೆ. ಹಾಗಾಗಿ ಯಾರೇ ಆಗ್ಲಿ ಮೂಲ ನಕ್ಷತ್ರದವ್ರನ್ನ ಕೆಣಕ್ಬೇಡಿ, ಮತ್ತೆ ಅವರ ಕೈಯಲ್ಲಿ ಒಂದು ಶಾಪವನ್ನು ಕೂಡ ತಗೋಬೇಡಿ ಅಂತ ಹೇಳ್ತೀನಿ. ಹಾಗೆ ನೋಡಿ, ಇವ್ರಿಗೆ ಆ ಸಮಸ್ಯೆ ಅಂತ ಬಂದಾಗ ಈ ಕ್ಷಯ ರೋಗದ ಭೀತಿ ಸ್ವಲ್ಪ ಜಾಸ್ತಿ ಇರುತ್ತೆ. ಅದ್ ಯಾವಾಗಾದ್ರೂ ಅವ್ರಿಗೆ ಕಾಣಿಸ್ಕೊಳ್ಬೋದು. ಹಾಗೆ ಹಂಗಿದ್ರು ಕೂಡ ಬಾಹ್ಯ ಒಂದು ಇದಕ್ಕೆ ತುಂಬಾ ಚೆನ್ನಾಗಿ ಆಕರ್ಷಕವಾಗಿ ಇರ್ತಾರೆ. ಅದು ಬಿಟ್ಟರೆ ಸಂಧಿವಾತ, ಈ ಬೆನ್ನೋವು, ಈ ಮದ್ಯ, ಮಾಂಸ, ಧೂಮ ಧೂಮಪಾನ ಇತ್ಯಾದಿ ಚಟಗಳಿಂದ ಅವರು ಸ್ವಲ್ಪ ದೂರ ಇರ್ಬೇಕಾಗುತ್ತೆ. ಯಾಕಂದ್ರೆ ಈ ಒಂದು ಅಡಿಕ್ಷನ್ಗೆ ಒಳಗಾಗ್ಬಿಟ್ರೆ ಇವ್ರ ಈಚೆ ಬರೋದು ತುಂಬಾ ಕಷ್ಟ ಆಗಿರುತ್ತೆ. ಹಾಗೆ ನೋಡಿ, ಇವ್ರಿಗೆ ತುಂಬಾ ತುಂಬಾ ಬೇಕಾಗಿರೋ ನಕ್ಷತ್ರ, ಶುಭ ಕೊಡುವಂತ ನಕ್ಷತ್ರ ಆಗಿದ್ರೆ ಭರಣಿ, ಪುಬ್ಬ, ಪೂರ್ವಾಷಾಢ ಆಗಿರುತ್ತೆ. ಹಾಗೆ ರೋಹಿಣಿ, ಹಸ್ತ, ಶ್ರವಣ ಕೂಡ ಅವ್ರಿಗೆ ತುಂಬಾ ಒಳ್ಳೇದನ್ನ ಮಾಡುತ್ತೆ. ಮತ್ತೆ ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರ ಸೂಪರ್ ಅಂತ ಹೇಳ್ಬೋದು. ಹಾಗೆ ಪುಷ್ಯ, ಅನುರಾಧ, ಉತ್ತರ ಭದ್ರ ಈ ನಕ್ಷತ್ರದವ್ರು ಕೂಡ ಇವ್ರಿಗೆ ತುಂಬಾ ಚೆನ್ನಾಗಿ ಆಗ್ತಾರೆ. ಹಾಗೆ ಆ ಆಶ್ಲೇಷ, ಜ್ಯೇಷ್ಠ, ರೇವತಿ ಈ ನಕ್ಷತ್ರ ಎಕ್ಸ್ಟ್ರಾರ್ಡಿನರಿ ಅಂತ ಹೇಳ್ಬೋದು. ಇವ್ರಿಗೆ ಆಗದೆ ಇರುವಂತ ನಕ್ಷತ್ರ ಅಂದ್ರೆ ಆಪೋಸಿಟ್ ನಕ್ಷತ್ರ ಅಂದ್ರೆ ಇವ್ರಿಗೆ ಕೃತಿಕಾ, ಉತ್ತರ ಉತ್ತರಾಷಾಢ, ಹಾಗೆ ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರ, ಮತ್ತೆ ಪುನರ್ವಸು, ವಿಶಾಖ, ಪೂರ್ವಭದ್ರ, ಈ ಈ ಆರು ಒಂಬತ್ತು ನಕ್ಷತ್ರಗಳು ಇವ್ರಿಗೆ ತುಂಬಾ ಅಶುಭ ಫಲವನ್ನ ಕೊಡ್ತಾ ಹೋಗ್ತವೆ. ಹಾಗಾಗಿ ಮೂಲ ನಕ್ಷತ್ರದವರು, ಧನಸ್ಸು ರಾಶಿಯವರು, ಮೂಲ ಮುಖ್ಯವಾಗಿ ಮೂಲ ನಕ್ಷತ್ರದವರು ನಿಮ್ಮ ಏಳಿಗೆಗಾಗಿ ನಮ್ಮಲ್ಲಿ ಸಿಕ್ಕುವಂತ ಬ್ರೇಸ್ಲೆಟ್ ಸ್ಟೋನ್ ಅನ್ನ ಯೂಸ್ ಮಾಡಿ. ಯಾರು ನಿಮ್ನ ಹಿಂಗೆ ಪಾಯಿಂಟ್ ಔಟ್ ಮಾಡಿ ನೀವು ಮೂಲ ನಕ್ಷತ್ರದವರು ಅಂತ ಹೇಳ್ಬಾರ್ದು, ನಿಮ್ನ ಹಂಗೆ ಹೇಳಕ್ ಕೂಡ ಚಾನ್ಸ್ ಇಲ್ಲ. ಅಷ್ಟು ಯೋಗವನ್ನ ನಿಮ್ಗೆ ಈ ನಮ್ಮ ಒಂದು ಸ್ಟೋನ್ ಕೊಡ್ತಾ ಹೋಗುತ್ತೆ. ಹಾಗೆ ನಿಮ್ಮ ಅಭಿವೃದ್ಧಿ, ನಿಮ್ಮ ಯೋಗ ದುಪ್ಪಟ್ಟಾಗ್ತಾ ಹೋಗ್ತದೆ ಅಂತ ಹೇಳ್ತಾ ಸಾಕಷ್ಟು ಸಾಕಷ್ಟು ವಿಡಿಯೋಗಳನ್ನ ಮುಂದಿನ ವಿಡಿಯೋದಲ್ಲಿ, ಸಾಕಷ್ಟು ಮಾಹಿತಿಯನ್ನ ಕೂಡ ಮುಂದಿನ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.